ಬೇರೆ ವಿಚಾರಗಳನ್ನು ಕೂಡ ಚರ್ಚೆ ಮಾಡಿಕೊಂಡಿದ್ದೀವಿ. ಒನ್ ನೇಷನ್ ಒನ್ ಎಲೆಕ್ಷನ್ಸ್ ಇರ್ಬೋದು ಅಥವಾ ರಾಜ್ಯ ಸರ್ಕಾರದ ಬ್ಯಾಂಕ್ರಪ್ಟ್ ಟೋಟಲ್. ಇವತ್ತು ಸಿದ್ದರಾಮಯ್ಯನವರು ಏನೇ ಹೇಳ್ಬೋದು ಅಥವಾ ಈಗ ಕಾಂಗ್ರೆಸ್ ಸರ್ಕಾರ ಏನೇ ಹೇಳ್ಬೋದು, ಶಿವಕುಮಾರ್ ಅವರು ಏನೇ ಮಾತನಾಡ್ಬೋದು, ನಾನು ಅವರ ರಾಜಕೀಯಕ್ಕೆ ನಾನು ಮಾತನಾಡೋದಕ್ಕೆ ಹೋಗೋದಿಲ್ಲ, because that is immaterial. But ರಾಜ್ಯ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಇವತ್ತು ಎಷ್ಟರ ಮಟ್ಟಿಗೆ ಹಾಳಾಗಿದೆ ಅನ್ನೋದು ನಮಗೆ ಶಿವಕುಮಾರ್ ಅವ್ರ ಸ್ಟೇಟ್ಮೆಂಟ್ಸೇ, ನಿನ್ನೆ ಮಾಡಿರ್ತಕ್ಕಂಥ ಮೊನ್ನೆ ಮಾಡಿರ್ತಕ್ಕಂಥ ಸ್ಟೇಟ್ಮೆಂಟೇ ಉದಾಹರಣೆ. ದೇವರು ಬಂದ್ರೂ ಬೆಂಗಳೂರನ್ನು ಗುಂಡಿ ಮುಚ್ಚೋದಕ್ಕೆ ಸಾಧ್ಯ ಆಗಿಲ್ಲ, ಆಗೋದಿಲ್ಲ ಅನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ ಅಂದರೆ, ಕಂಡಂಥ ಮಾತನಾಡ್ತಕ್ಕಂಥ ವಾಗ್ದಾನ ಕೊಟ್ಟಂಥ ನಾನು ಸಿಂಗಾಪುರ್ನ ಮಾಡ್ತೀನಿ ಅಥವಾ ನಾನು ಇದನ್ನು ಒಂದು ಹೈಟೆಕ್ ಸಿಟಿಯಾಗಿ ಮಾಡ್ತೀನಿ ಅಂತಕ್ಕಂಥ ಮಾತುಗಳು ಎಲೆಕ್ಷನ್ ಟೈಮಿಗೆ ಏನು ಮಾತನಾಡಿದರು, ಹಾಗಾದರೆ ಎಲ್ಲಿ ಹೋಯ್ತು? ಹಾಗಾಗಿ ನಿಮ್ಮ ಫ್ರೀ ಬೀಸ್ ಅಥವಾ ಈ ನಿಮ್ಮ 5 ಗ್ಯಾರಂಟಿಗಳನ್ನು ಕೊಡೋಕ್ಕೆ ಹೋಗಿ ಎಲ್ಲೆಲ್ಲೋ ಏನೇನೋ ಕಾಲ ಹಾದಿಯನ್ನು ತಪ್ಪಿಟ್ಟು ಸರ್ವೇ ಸಾಮಾನ್ಯವಾಗಿ ಕರ್ನಾಟಕ ರಾಜ್ಯದ ನೀರಾವರಿಗೆ ಮತ್ತು ಅನೇಕ ಇನ್ಫ್ರಾಸ್ಟ್ರಕ್ಚರ್ಸ್ ಏನು ರಸ್ತೆಗಳಿರ್ಬೋದು, ಗ್ರಾಮೀಣ ರಸ್ತೆಗಳಿರ್ಬೋದು, ಇವೆಲ್ಲವೂ ಕೂಡ ಹಾಳಾಗ್ತಾ ಇದ್ದಾವೆ. ಮತ್ತು KSRTC ಮತ್ತು KPTCL ಇವಿಷ್ಟೂ ಕೂಡ ಕೊಲಾಪ್ಸ್ ಆಗ್ತಾ ಇದ್ದಾವೆ ಕಂಪನಿಗಳು, because they run on their income. ಅದೆಲ್ಲವನ್ನೂ ಕೂಡ ಇವತ್ತು ಕೈ ಬಿಟ್ಟುಬಿಟ್ಟು ಜನಸಾಮಾನ್ಯರಿಗೂ ತೊಂದರೆ, ಕಂಪನಿಗಳಿಗೂ ತೊಂದರೆ, ಸರ್ಕಾರಕ್ಕೂ ತೊಂದರೆ. ಸೊ ಮಾರ್ಗ ಹಿಡಿದಿರ್ತಕ್ಕಂಥದ್ದು ಪೂರ್ಣ ತಪ್ಪು ಮಾರ್ಗವನ್ನು ಹಿಡಿದಾರೆ. ಫ್ರೀ ಬೀಸ್ ಕೊಡಬಾರ್ದು ಅಂತಲ್ಲ, ಫುಡ್ ಸೆಕ್ಯೂರಿಟಿನಲ್ಲಿ ಕೇಂದ್ರ ಸರ್ಕಾರದ ಅನೇಕ ಕಾರ್ಯಕ್ರಮಕ್ಕೆ ಕೊಡ್ತೀವಿ, ಹೌಸಿಂಗ್ ಕೊಡ್ತೀವಿ, ಬಟ್ ಅದಕ್ಕೆಲ್ಲ ಅದಕ್ಕೂ ಕೂಡ ಒಂದು ಮಾರ್ಜಿನ್ ಇದೆ, ಲಿಮಿಟ್ ಇದೆ. ಈ ಲಿಮಿಟ್ನ ದಾಟಿಬಿಟ್ಟು ಇವ್ರು ಹೋಗ್ತಾ ಇರ್ತಕ್ಕಂಥದ್ದು ಏನಿದ್ದಾವೆ ಇವತ್ತು ಹಾದಿ ತಪ್ಪಿದೆ. ಕರ್ನಾಟಕ ರಾಜ್ಯವನ್ನು ಕಾಂಗ್ರೆಸ್ ಪಕ್ಷ ಇವತ್ತು ಸಿದ್ದರಾಮಯ್ಯನವರ ಮತ್ತು DK Shivakumar ಅವರ ನೇತೃತ್ವದಲ್ಲಿ ಅಧೋಗತಿಗೆ ತಗೊಂಡು ಹೋಗ್ತಕ್ಕಂಥದ್ದು 100ಕ್ಕೆ 100 ಗೋಚರ ಆಗುತ್ತೆ, ಸತ್ಯ ಇದೆ. ಹಾಗಾಗಿ ತತ್ಕ್ಷಣ ರಾಜ್ಯ ಸರ್ಕಾರ ಇದನ್ನು ತಿದ್ಕೋಬೇಕು. ಮತ್ತು ಈಗಾಗಲೇ ಇದರ ಬಗ್ಗೆ ಸುಪ್ರೀಂ ಕೋರ್ಟು ಕೂಡ ವ್ಯಾಖ್ಯಾನ ಮಾಡಿದೆ, ಫ್ರೀ ಬೀಸ್ ಬಗ್ಗೆ ಎಷ್ಟರ ಮಟ್ಟಿಗೆ ಕೊಡಬೇಕು ಎಲೆಕ್ಷನ್ ಟೈಮಿಗೆ. ಈಗಾಗಲೇ ರಾಜ್ಯ ಸರ್ಕಾರ ಅದ್ರ ಮೇಲೆ ಸ್ಕೀಮ್ ಹಾಕೊಂಡು ಕೂತ್ಕೊಂಡಿದೆ, 3-4 ತಿಂಗಳು ಕೊಡೋದು ಬೇಡ, ಜಿಲ್ಲಾ ಪಂಚಾಯತಿ ಲೋಕಲ್ ಬಾಡೀಸ್ ಎಲೆಕ್ಷನ್ಸ್ ಬಂದಾಗ ಒಟ್ಟಿಗೆ ಈ ಹಣನ ಕೊಟ್ಟುಬಿಟ್ರೆ ಆ ಹಣ ವೋಟರ್ ಆಗಿ ನಮಗೆ ಕನ್ವರ್ಟ್ ಆಗ್ತಾರೆ ಅಂತ ಹೇಳ್ಬಿಟ್ಟು I think ಇದನ್ನು ಮಾಡೋಕ್ಕೆ ಹೋಗಿ ಅಥವಾ ಈ ಫ್ರೀ ಬೀಸ್ನ ವಾಗ್ದಾನ ಮಾಡೋಕ್ಕೆ ಹೋಗಿ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಎಡವಿದಾವೆ. I am not telling ಇದು, ಯಾಕಂದರೆ ಎಲೆಕ್ಷನ್ಗೋಸ್ಕರ ಯಾರ್ಯಾರು ಫ್ರೀ ಬೀಸ್ ಮಾಡ್ತಾರೋ ಜನ ನಮಕ್ಕಿಂತನೂ ಕೂಡ ಬುದ್ಧಿವಂತರಿದ್ದಾರೆ, ತಕ್ಕ ಪಾಠವನ್ನು ಚುನಾವಣೆ ಸಂದರ್ಭದಲ್ಲಿ ಕೊಟ್ಟೇ ಕೊಡ್ತಾರೆ, ಕೊಟ್ಟಿದ್ದಾರೆ. ಹಾಗಾಗಿ Delhi is another example. Free ಬೀಸ್ನ ಯಾವ ಮಟ್ಟಿಗೆ ಕೊಟ್ಬಿಟ್ಟು ಆ ಪಾರ್ಟಿ ಇವತ್ತು ಅಧೋಗತಿಗೆ ಹೋಗಿದೆ ಅನ್ನೋದನ್ನು ಕಣ್ಣೆದುರಿಗಿರ್ತಕ್ಕಂಥದ್ದು. ಫ್ರೀ ಬೀಸ್ ಮಾಡೋದಕ್ಕದಕ್ಕೂ ಅದಕ್ಕೆ ಒಂದು ವ್ಯವಸ್ಥೆ ಇದೆ. APL BPL ಕಾರ್ಡ್ಸ್ಗಳನ್ನ ಇದೆಲ್ಲದನ್ನು ಕೂಡ ಈಗಾಗಲೇ ಒಂದೇ ಸರಿಗೆ ಮೊನ್ನೆ ಹೇಳಿದ್ದಾರೆ, 5 kg ಕೊಡಲ್ಲ, ಇನ್ನು 10 kg ಕೊಡ್ತೀವಿ ಅಂತೇಳಿ. ಅದು ದುಡ್ಡೆಲ್ಲಿದೆಯೋ ಗೊತ್ತಿಲ್ಲ. ಹಾಗಾಗಿ ರೆವಿನ್ಯೂ ಕೂಡ ಇವಾಗ ಕಂಪ್ಲೀಟಾಗಿ ಇವತ್ತು ಕೊಲ್ಯಾಪ್ಸ್ ಆಗ್ತಾ ಇದೆ. ಅವರೆಲ್ಲರೂ ಕೂಡ ಇವತ್ತು ಡೆಫಿಷಿಟಲ್ಲಿದ್ದಾರೆ, ಕಲೆಕ್ಷನ್ಸ್ ಆಗ್ತಾ ಇಲ್ಲ, ಕಮರ್ಷಿಯಲ್ ಟ್ಯಾಕ್ಸಸ್ ಕಲೆಕ್ಷನ್ಸ್ ಆಗ್ತಾ ಇಲ್ಲ, ಎಕ್ಸೈಸ್ ಎಲ್ಲವನ್ನು ಕೂಡ ರೇಟ್ನ ಜಾಸ್ತಿ ಮಾಡ್ಕೊಂಡು ಕಲೆಕ್ಷನ್ಸ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ನಲ್ಲಿ ಅಧೋಗತಿಗೆ ಹೋಗಿದೆ. ಸೊ ಈ ಥರದ ಅನೇಕ ವಿಚಾರಗಳಲ್ಲಿ ನಾವೆಲ್ಲರೂ ಕೂಡ ಕರ್ನಾಟಕ ರಾಜ್ಯದ ಮುಂದೆ ತಗೊಂಡು ಹೋಗ್ತಾ ಇವೆಲ್ಲಿಷ್ಟು ಕೂಡ ಮೊನ್ನೆ ಚರ್ಚೆ ಆಗಿರ್ತಕ್ಕಂಥ ವಿಚಾರ. ಒನ್ ನೇಷನ್ ಒನ್ ಎಲೆಕ್ಷನ್ಸ್ ಚರ್ಚೆ ಆಗಿದೆ. ಒನ್ ನೇಷನ್ ಒನ್ ಎಲೆಕ್ಷನ್ ಬರಬೇಕು. ಕಾಮನ್ ಸಿವಿಲ್ ಕೋಡು ಮತ್ತು ಕಾಮನ್ ಸಿವಿಲ್ ಲಾ ಇದೆರಡೂ ಕೂಡ ಬೇರೆ ಬೇರೆ ಇದೆ. ಹಾಗಾಗಿ ಕಾಮನ್ ಸಿವಿಲ್ ಕೋಡ್ ಏನು, ಕಾಮನ್ ಸಿವಿಲ್ ಲಾ ಏನು, ಯಾವುದನ್ನ ರಾಷ್ಟ್ರ ಇವತ್ತು ಒಪ್ಪಬೇಕಾಗಿದೆ, ಇದ್ರ ಮೇಲೂ ಕೂಡ ನಾವು ಚರ್ಚೆ ಮಾಡ್ಕೊಂಡಿದ್ದೀವಿ. ಈ ಥರ ಅನೇಕ ವಿಚಾರಗಳಲ್ಲಿ ಕಮಿಟಿಲಿ ಕೂತ್ಬಿಟ್ಟು ಚರ್ಚೆ ಮಾಡ್ಕೊಂಡಿದ್ದೀವಿ. ಇನ್ನು ರಾಜಕೀಯ ವಿಶ್ಲೇಷಣೆಗಳು, ರಾಜಕೀಯ ವಿದ್ಯಮಾನಗಳು ಇವೆಲ್ಲವೂ ಕೂಡ ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ, ಸಾರಿ, ಕೇಂದ್ರದ ವರಿಷ್ಠರಿಗೆ ಎಲ್ಲ ವಿಚಾರಗಳನ್ನು ಕೂಡ ತಲುಪಿಸಿದ್ದೀವಿ. ಆ ವಿಚಾರವಾಗಿ ಈಗಾಗಲೇ ಮೊನ್ನೆ ತಾನೇ ಎಲ್ಲ ಬ್ರೀಫಿಂಗ್ ಮಾಡಿದ್ದಾರೆ. ಮತ್ತೊಂದು ಸರಿ ಬ್ರೀಫಿಂಗ್ ಮಾಡ್ತಕ್ಕಂಥ ಅಗತ್ಯತೆ ಇಲ್ಲ ಅಂತೇಳಿ ನಾನು ಭಾವಿಸ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.